ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen CKM. Welcome back my YouTube channel. Bharat ಅವ್ರ ಜೊತೆಗೆ ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ, ಏನು ಸಮಾಚಾರ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಇವಾಗ ನಾವು ಎಕ್ಸಾಕ್ಟು ಹೆಬ್ಬಾಳದಿಂದ ಗೊರಗುಂಟೆಪಾಳ್ಯ ಕಡೆ ಇದ್ದೀವಿ. ಈ ಮುತ್ಯಾಳನಗರ ಫ್ಲೇವರ್ ಹತ್ರ ಫುಲ್ ಜಾಮ್ ಆಗಿದೆ. ಇಲ್ಲೊಂದು ಇದು ರೋದ್ನೆ ಯಾವಾಗ ಬಂದ್ರು. ಮತ್ತೆ DL ಇಲ್ಲ ಏನಿಲ್ಲ, ಡ್ರೈವ್ ಮಾಡ್ತಾ ಇದ್ದೀರಾ?
ಸುಮ್ಮನೆ ಅದೆಲ್ಲ ಹೇಳ್ಬೇಡ, ಮತ್ತೆ ಯಾರಾದ್ರೂ ನೋಡಿ ಹಾಕಂಡಿ.
ಹೆಂಗ್ ಅನ್ನಿಸ್ತಾ ಇದೆ ನಿಮಗೆ?
ಅನ್ನಿಸ್ತಿದ್ಯಾ ಅನ್ನಿಸ್ತಿದ್ಯಾ?
DL ಇಲ್ಲ ಗಾಯ್ಸ್, ಆದ್ರೂ ಡ್ರೈವ್ ಮಾಡ್ತಾ ಇದಾರೆ.
DL ಏನ್ ಬೇಡ ಗಾಯ್ಸ್, ಪವರ್, will power ಅಷ್ಟೇ ಅಲ್ವಾ?
ಇಲ್ಲಿರ್ಬೇಕು.
ಹೌದು,
DL ಮಾಡಿಸ್ಕೊಂಡು ಜೋಬಿಗೆ ಇಟ್ಕೊಳ್ಳೋದ್ಕಿಂತ ಇಲ್ಲಿರ್ಬೇಕು.
DL ಇದ್ದಾರೆ ಎಷ್ಟು ಜನ ಹಂಗಾರೆ ಏನಾಗಿಲ್ಲಪ್ಪ.
ಹೌದು, ಇಲ್ಲಿ ಎದೆಲಿ ಗುಂಡಿಗೆಲಿ ಇರ್ಬೇಕು.
ಕಲ್ಲು ಎದೆಲ್ ಕಲ್ಲಿದ್ದನಿಗೆ ಯಾವ ಅಂಟದೇ ಇಲ್ಲ,
DL ಎದೆಲಿ ಕಲ್ಲಿದ್ದನಿಗೆ ಈ DL ಪೈಎಲ್ ಎಲ್ಲ ಬೇಕೇ ಆಗಿಲ್ಲ
ಬೇಕೇ ಇಲ್ಲ. ಗಾಯ್ಸ್, ನಾನು ಬಿಸಿಲಲ್ಲಿ ಕಾರ್ ಹೊಡಿತಾ ಇದ್ರೆ ಆರಾಮಾಗಿ ಕುತ್ಕೊಂಡು ವ್ಲಾಗ್ ಮಾಡ್ಕೊಂಡು ಇಲ್ಲಿ ಕೂಳೆ ಕೊಡೋದು ನಮಗೆ ಮಾತಾಡಿ ಅಂತ. ಆಮೇಲೆ ಹೇಳೋದು DL ಇಲ್ಲ, LLR ಇಲ್ಲ, ಲೈಸೆನ್ಸ್ ಇಲ್ಲ ಅಂತ.
ಗಾಯ್ಸ್. ಇದು ಕೂಳೆ ಅಲ್ಲ ಗಾಯ್ಸ್, ಒಂದು ಒಂದು ಎಂಟರ್ಟೈನ್ಮೆಂಟ್ ಬೇಕಲ್ವಾ? ಸುಮ್ಮನೆ ಹೋದ್ರೆ ಪಾಪ ಇವರಿಗೆ ಒಂದು ಜೋಶ್ ಬೇಕಲ್ಲ ಡ್ರೈವಿಂಗಿಗೆ.
ಅದೇ ಅದೇ.
ಹಂಗಾಗಿ ಇರ್ಲಿ ಅಂತೇಳಿ ಜೋಶಿಗೋಸ್ಕರ ಎಂಟರ್ಟೈನ್ಮೆಂಟ್.
ಓಹೋ,
ಟ್ರಾಫಿಕ್ ಬೇರೆ ಇಲ್ಲಿ, ಬೇಜಾರಾಗುತ್ತೆ ಸುಮ್ಮನೆ ಕುತ್ಕೊಂಡ್ರೆ.
ಟ್ರಾಫಿಕಲ್ಲಿ ಯಾರಿಗಾರು ಬೇಜಾರಾಗುತ್ತಾ ಗಾಯ್ಸ್?
ಇವಾಗ 12:30.
ಹ್ಞೂ
ಇವಾಗ ನಮ್ಮೂರು 220 ಕಿಲೋಮೀಟ್ರನೇ ಇದೆ.
2:30ಗೆ ತಗೊಂಡೋಗ್ಬಿಡ್ತೀನಿ ಕರೆಕ್ಟಾಗಿ ಕೂರ್ತೀಯ ಅಂದ್ರೆ.
ಈಗ 12:30, 1:30, 2:30, 2 ಅವರಲ್ಲಿ ಹೋಗ್ತೀರಾ?
ಹಾಂ ಹಾಂ, ಗಂಟೆ 100 ಕಿಲೋಮೀಟರ್ ಹೊಡಿಯೋಣ, ಹೋಗೋಣ
ಎಂಟ್ರು ಮಕ್ಳಿದ್ದಾರೆ ಸ್ವಾಮಿ ನಮಗೆ.
ಅಲ್ವಾ?
ಗೊರಗುಂಟೆಪಾಳ್ಯ ಬಿಡೋಕೆ ನಮಗೆ ಮಿನಿಮಮ್ ಒಂದು ಗೊರಗುಂಟೆಪಾಳ್ಯ ಬಿಡೋದಿಕ್ಕೆ ನಮಗೆ ಒಂದು 20 ನಿಮಿಷ ಟೈಮ್ ವೇಸ್ಟ್ ಆಯ್ತು.
ಓರ್ಗುಂಟೆ ಪಾಳ್ಯನಾ? ಹೌದು.
ಏನಂತೀರಾ? ಇಲ್ಲಿ VIP ಲೈನಲ್ಲಿ ಹೋಗ್ಬಿಡಿ.
ಯಾಕೆ
ಏನ್ ಮಾಮ್, ನನ್ನ ಚಾನಲ್ ಹಿಂಗೆ ಐತಿ ಇಲ್ಲಿ Naveen CKM ಅಂತ.
ಮತ್ತೆ ನಾವು ಅದು ಕಣ್ರಿ, ನಾವು ಎಲ್ಲ ತೋರ್ಸ್ಕೊಂಡು ಅಲ್ಲ, ಅರ್ಥ ಆಯ್ತಾ? ಅದು ಮನ್ಸಲ್ಲಿರುತ್ತೆ ನಮ್ಗೆ, ಮನ್ಸಲ್ಲಿ
ನೋಡಿ ಗಾಯ್ಸ್ ಹೆಂಗೆ ಸಪೋರ್ಟ್ ಮಾಡ್ತಾರೆ, ಬಟ್ ಹೇಳ್ಕೆಂಡ್ ಮಾಡಲ್ಲ.
ಮನ್ಸಲ್ಲಿರುತ್ತೆ ಕಣ್ರಿ.
ತಮಿಳ್ನಾಡು ಗಾಡಿಗಳು ತಮಿಳ್ನಾಡಿಂದ ಬಂದಿದ್ದಾರೆ.
ತರ್ಕೊಂಡು ಹೋಗ್ತಾ ಇದಾರೆ.
ಮಾಮ್ ನೋಡು ಮಾಮ್, ಹೆಂಗೈತೆ ನೋಡು ಮಾಮ್.
ಮಾಡ್ತೀಯಪ್ಪ.
ಗಾಯ್ಸ್, ನನ್ನ ಡ್ರೀಮು ಗಾಯ್ಸ್, ನನ್ನ ಡ್ರೀಮು ಅದು. ನೋಡಿ ಗಾಯ್ಸ್, ಟೈಮಲ್ಲಿ ಆ ಥರ ಮಾಡಲಿಲ್ಲ ಅಂತಂದರೆ ಏನೇನು ಇಲ್ಲ. ಇನ್ನೊಂದು 10 ವರ್ಷ ಹೋದರೆ ತಿಕ ನೋವು, ಮಕ ನೋವು, ಕೈ ನೋವು, ಕಾಲು ನೋವು ಅಂತೇಳಿ ಮನೆ ಕೆಲಸ ಇಷ್ಟೇ ಆಗುತ್ತೆ. ಇವಾಗ ಚೆನ್ನಾಗಿದ್ದೀವಿ, ಈ ಟೈಮಲ್ಲಿ ಓಡಾಡ್ಕೊಂಡಿದ್ರೆ ಹೆಂಗಿರುತ್ತಲ್ವ? ಏನಂತೀರಾ?
ನಿಜ,
ಹಾಂ,
ಖಂಡಿತ.
ಇದೆಲ್ಲ ಎಡಿಟ್ ಮಾಡ್ತಾನೆ ಗೈಸ್, ಕಟ್ ಮಾಡಿ ಬಿಸಾಕ್ತೀನಿ, ಅದು ಹಾಕಲ್ಲ.
KB ಕ್ರಾಸಲ್ಲಿ ಸಂತೆ ನಡೀತಾ ಇದೆ. ಸಂತೆ 2 ಗಂಟೆ ಕರ್ಕೊಂಡು ಹೋಗ್ತೀನಿ ಅಂದ್ರು 2:30 ಆಗಿದೆ. KB ಕ್ರಾಸಲ್ಲೇ ಬಿಟ್ಟಿದ್ದೀರಾ ಏನ್ರಿ?
ಗಾಯ್ಸ್ ಊಟ ಆಯಿತು, ನಾವಿವಾಗ ಹೋಗ್ತಾ ಇದೀವಿ. ನಮಗೆ ಹೇಳಿದ್ರು ಅವರು ಆಗಲೇ. ನೋಡಿ ಇಲ್ಲಿ ನೋಡಿ, ಅಷ್ಟಲ್ಲಿ ಕಾಣಿಸ್ತಿದ್ಯಾ? ಕಾಣಿಸ್ತಿಲ್ಲ ಅನ್ಕೊಳ್ತೀನಿ. ಕಾಣಿಸಲ್ಲ ಅಂತಂದ್ರೆ ನಾವು ಇನ್ನೂ ಐಡಿಯಾ ಮಾಡ್ತೀವಿ. ಇಲ್ಲಿ ನೋಡಿ, ಹಾಂ ಕಾಣಿಸ್ತಿದ್ಯಾ ಈಗ? ನೋಡಿ 90, 95ರಲ್ಲಿ ಹಿಂಗೆ ಟಚ್ ಮಾಡ್ತಿದ್ದಾರೆ. ಹಾಂ, ಒಳ್ಳೆ ಊಟ ಆಯಿತು, ಆದರೂ ಯಾಕೋ ಹೊಟ್ಟೆ ತುಂಬಿಲ್ಲ ಅನಿಸ್ತದೆ ನವೀನ್.
ತುಂಬಿಲ್ಲ ಸರಿಯಾಗಿ.
ಹಾಂ, ಅದಕ್ಕೆ ಇವಾಗ 2 ವರ್ಡ್ಸ್ ನಾವು ಹೋಗ್ತಾ ಇದ್ದೀವಿ ಅರಸೀಕೆರೆ ಕಡೆ.
ಹೌದು ಹೌದು
ನೋಡೋಣ ಅಲ್ಲೇನಾದ್ರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಇವ್ರು ನೋಡ್ರಿ, ಇಲ್ಲಿ ನೋಡ್ರಿ ಜನರೇ, ಯಾಕೆ ಜನರೇ ನಮ್ಗೆ ಹೇಳ್ತಾರೆ ಗೊತ್ತಾಯ್ತಾ? ಅರಸೀಕೆರೆ ಫ್ಲೈಓವರ್ ಆದ್ಮೇಲೆ ಇದೊಂದು ಬ್ರಿಡ್ಜ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ.
ಅಲ್ವಾ? ಸಖತ್ತಾಗಿದೆ ಅಲ್ಲ ನೋಡೋದಿಕ್ಕೆ,
ಹೌದೌದು, ಇದು ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದೆ.
ಏನಕ್ಕೆ ಯಾವ ಪರ್ಪಸ್ಸಿಗೆ ಇಲ್ಲಿ ಇದು ಮಾಡಿದ್ದಾರೆ?
ಇದು ರೈಲ್ವೆ ಟ್ರ್ಯಾಕ್ ಬಂದಿದೆ ಕೆಳಗಡೆ.
ಹೌದಾ?
ಹಾ,
Okay okay okay. Straight view.
ಫಸ್ಟಿಗಂತೂ ಈ ಅರಸೀಕೆರೆ ಒಳಗೆ ಹೋಗ್ಬೇಕಂದ್ರೆ ಹಳ ಬೇಜಾರಾಗೋದು.
ಮರ ನೂರ ತಂಪು ಹಿಂಸೆ ಆಗ್ಬಿಟ್ಟಿರೋದು ಒಂಥರ.
ಅಯ್ಯೋ, ಮಿನಿಮಮ್ ಒಂದು 20 ನಿಮಿಷ ಅರ್ಧ ಗಂಟೆ ವೇಸ್ಟ್ ಆಗೋಗ್ಬಿಡೋದು ನಮಗೆ.
ಹೌದು, ಈಗೆಲ್ಲ ಹಂಗೇನಿಲ್ಲ ಗುರು.
ಇವಾಗ ಅದೇ ಅರ್ಧ ಗಂಟೆ ಒಳಗೆ ಕಡೂರಿಗೆ ಹೋಗ್ಬಿಡ್ತೀವಿ ನಾವು.
ಹೌದು, ಇಲ್ಲಿ ನೋಡು ಗುರು ಹೆಂಗೈತೆ ಹಂಗೆ.
ನಾನು ಹೇಳಿದ್ದೀನಿ ಅರಸೀಕೆರೆಯಿಂದ ಹೊರಕ್ಕೆ ಬಾಣವಾರನೂ ಟಚ್ ಇಲ್ಲ, ಬಾಣವಾರನೂ ಹಿಂಗೇನೆ, ಕಡೂರೇ ಟಚ್.
ಅಪ್ ಟು ಎಲ್ಲಿ ತನಕ ಇದೆ? ಹಾ ಹೌದು.
ಇಲ್ಲಿ 4 ಗಂಟೆಗೆ ಕಡೂರಿಗೆ ಬಂದಿದ್ದೀವಿ.
ಎಷ್ಟು 2 ಗಂಟೆಗೆ ಕರ್ಕೊಂಬರ್ತೀನಿ ಅಂದಿದ್ದ,
2 ಗಂಟೆ ಕರ್ಕೊಂಡ್ಬರ್ತೀನಿ ಅಂತೇಳಿ, 2 ಗಂಟೆ ಕರ್ಕೊಬರ್ತೀನಿ ಅಂತ ಹೇಳಿದ್ರು.
4 ಗಂಟೆಗೆ ಕರ್ಕೊಂಬಂದು
4 ಗಂಟೆ ಆಗಿದೆ ಇವಾಗ.
ನೋಡಿ.
ಕಡೂರಲ್ಲಿ
ಚಿಕ್ಕಮಗಳೂರು 40, ಧರ್ಮಸ್ಥಳ 135, ಶಿವಮೊಗ್ಗ 70, ಜೋಗ್ ಫಾಲ್ಸ್ 173.
ಬಂದಿದ್ದ ಉದ್ದೇಶ ಬಂದ್ಬಿಟ್ಟು ನಾವು LIC ಆಫೀಸಿಗೆ ಹೋಗೋಣ ಅಂತೇಳಿ.
ಏನಿಲ್ಲ ಗಾಯ್ಸ್, ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ.
LIC ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೀನಿ. LIC ಆಫೀಸಿಗೆ ಹೋಗ್ಬೇಕು ಈಗ.
ನಾನು ಆ್ಯಕ್ಚುಲಿ ಬಂದಿದ್ದ ಉದ್ದೇಶ ಕಾರ್ ಬಿಟ್ಟು ಹೋಗ್ಬೇಕಾಗಿತ್ತು ಊರಲ್ಲಿ.
ಇವಾಗ ಕಾರ್ ಬಿಟ್ಟು ಇಬ್ಬರು ಟ್ರೈನ್ ಹತ್ತೀವಿ.
ಕಾರ್ ಬಿಟ್ಟು ಈಗ ಬಸ್ ಸ್ಟ್ಯಾಂಡ್ ಒಳಗಂದ್ರೆ ರೌಂಡ್ ಹಾಕೊಂಡು ಹೋಗ್ಬೋದಿತ್ತು. ನೋಡಿ ಜನರೇ, ಯಾಕೆ ಜನರೇ
ಬಸ್ ಸ್ಟ್ಯಾಂಡ್ ಒಳಗೆ ಅಂದ್ರಲ್ಲ, ಇವಾಗ ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ರೌಂಡ್ ಹೋಗ್ತಾ ಇದ್ದೀವಿ.
ನೋಡಿ ನಮ್ಮ ಕಡೂರು ಬಸ್ ಸ್ಟ್ಯಾಂಡ್ ಹೆಂಗೆ.
ಫಸ್ಟ್ ಆಫ್ ಆಲ್ ಇದು ಬಸ್ ಸ್ಟ್ಯಾಂಡ್ ಒಳಗಡೆಗೆಲ್ಲ ಈ ಪ್ರೈವೇಟ್ ಗಾಡಿಗಳನ್ನ ಅಲೋ ಮಾಡಲ್ಲ.
ಹಿಂಗೆ ಹೋಗ್ಬಿಟ್ಟು ಹಿಂಗೆ ಪಾಸ್ ಆಗ್ಬಿಡ್ಬೇಕಷ್ಟೇ, ನೀನೇ ನಿಲ್ಲಿಸ್ಕೊಳಕ್ಕೆ ಹೋಗ್ಬಾರ್ದು ಹಂಗೆಲ್ಲ.
ನಾವು ಬಸ್ ಸ್ಟಾಪ್ ತೋರ್ಸು ಮಾಮಿಲಿ, bus Stop ನೋಡಿ ಗಾಯ್ಸ್, ನಮ್ಮದು ಕಡೂರ್ದು, ನಮ್ಮೂರ bus stop, college boys.
ನೋಡಿ bus stop, bus stop guys. ಹೌದು, college boys, college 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 boys.
ಅಲ್ಲ, ಕಡೂರು ಬಸ್ ಸ್ಟಾಪ್ ಇದು. ನಮ್ಮ ಬಸ್ ಸ್ಟಾಪಿಂದ ನಮ್ಮ GFGC ಕಡೂರಿನ ಕಾಲೇಜಿಗೆ ಹೋಗುವ ರಸ್ತೆ ನೋಡಿ. ನೋಡಿ ಗಾಯ್ಸ್, ನೋಡಿ ನೋಡಿ ನೋಡಿ.
ನೋಡಿ ನೋಡಿ ಅಂತ ನೀವು ಹುಡುಗಿ ಬರೀ ಹುಡುಗಿರ್ಲೇ ತೋರಿಸ್ತೀವಿ.
ಏ ಇಲ್ಲ ಇಲ್ಲ, ಹುಡುಗಿರ್ನಲ್ಲ ಗುರು, ಹುಡುಗರ್ನು ಸತ ನಾವು ತೋರಿಸ್ತಾ ಇದ್ದೀವಿ.
ಒಳಗಡೆ ಹಾಕ್ಬೋದಮ್ಮ?
ಒಂದು ಪಾರ್ಕಿಂಗ್ ಏರಿಯಾ ಐತೆ ಅನ್ಸುತ್ತೆ, ಕೇಳಬೇಕಾಗಿತ್ತು.
ಪಾರ್ಕಿಂಗ್ ಇತ್ತಾ ಇಲ್ಲಿ? ಪಾರ್ಕಿಂಗ್ ಇದೆಯಾ?
ಪಾರ್ಕಿಂಗ್ ಇದೆಯಾ?
ಪಾರ್ಕಿಂಗ್ ಇಲ್ಲ ಸರ್.
ಅಣ್ಣ ಅಲ್ಲ, ಒಳಗಡೆ ಕೆಲಸ ಇದೆ, ಒಂದು 10 ನಿಮಿಷ.
ಮತ್ತೆ ಎಲ್ಲಿ
ಇಲ್ಲೇ ಹೊರಗಡೆ ಯಾಕೆ? ಇಲ್ಲೇ ಇದೆಯಲ್ಲ ಜಾಗ.
ಪಾರ್ಕಿಂಗ್ ಇಲ್ಲ ಅಂತ ಕಂಡ್ರೆ ಭಾರಿ ಬೇಜಾರಾಗ್ಬಿಡ್ತು.
ಪಾರ್ಕಿಂಗ್ ಇಲ್ಲ ಆಚೆ.
ಪಾರ್ಕಿಂಗ್ ಏರಿಯಾ ಅಂತ ಹಾಕಿದ್ದಾರೆ, ಬಟ್ ಟೂ ವೀಲರ್ ಅಷ್ಟೇ ಅಲ್ಲಿ.
ಆರಾಮಾ? ಸೂಪರು. ಮತ್ತೆ ಇವರೇ ನಮ್ಮ ಭರತ್ ಅವರ ಅಣ್ಣರು.
ಏನಿದು
ಏನ್ರಿ ಸಮಾಚಾರ? ಆರಾಮ? ಫೈನಲಿ ಕಮಿಂಗ್ ಕಡೂರು ರೈಲ್ವೆ ಜಂಕ್ಷನಿಗೆ ಬಂದಿದ್ದೀವಿ. ಇವರಿಗೆ ಗಾಡಿ ಬಿಟ್ಟು ಹೋಗ್ತಾ ಇದೀವಿ.
ರೈಲ್ವೆ ಜಂಕ್ಷನ್?
ಪುಕ್ಕು ಪುಕ್ಕು ಅಂತ ಐತಿ ಇವರಿಗೆ.
ಏನಿಲ್ಲ.
ಆದರೂ ಬಿಟ್ಟು ಹೋಗೋಕ್ಕೆ ಒಂಚೂರು ಮನಸ್ಸಿಲ್ಲ ಅಂತ ಅನ್ನಿಸ್ತಾ ಐತಿ ನಿಮ್ಮ ಭಾವನೆಯನ್ನು ನಾವು ನೋಡಿ. ಹೌದಾ?
ಭಾವನೆಗಳ ತೀರದಲ್ಲಿ
ರೈಲ್ವೆ ಸ್ಟೇಷನಲ್ಲಿದ್ದೀವಿ, ಬನ್ನಿ ಟಿಕೆಟ್ ತಗೋಣ. ಟ್ರೈನ್ ಇನ್ನೂ 10 ನಿಮಿಷ ಲೇಟ್ ಆಗುತ್ತೆ ಅಂತ ಇಲ್ಲಿ ಏನಾದ್ರು ತಿಂದು ಕುಡಿದು ಹೋಗೋಣ ಅಂತ ಎಲ್ಲ ತಗೊಂಬಿಟ್ಟಿದ್ದೀವಿ ಗಾಯ್ಸ್.
ಏನಾದ್ರು ಟೈಮ್ ಆಗ್ಬಿಟ್ಟಿದೆ.
ಟ್ರೈನ್ ನಮ್ಮ ಟೈಮ್ ಆಗ್ಬಿಟ್ಟಿದೆ.
ಬರೋಣ
ಟ್ರೈನು ಅನೌನ್ಸ್ ಮಾಡಿದ್ದಾರೆ, ಓಡ್ತಾ ಇದೀವಿ.
ಸಿಗುತ್ತೋ ಇಲ್ವಾ?
ಸಿಗುತ್ತೆ ಇಲ್ಲ ನೋಡೋಣ ಬನ್ನಿ ಗಾಯ್ಸ್. ಕರೆಕ್ಟಾಗಿ ಬಂತು ಇವಾಗ ಟ್ರೈನ್ ಬಂತು ಕರೆಕ್ಟಾಗಿ. ನಿಮಿಷ ಒಂದು 2 ನಿಮಿಷ ಲೇಟ್ ಆಗಿದ್ರು ಟ್ರೈನ್ ಸಿಗ್ತಿರಲಿಲ್ಲ ನಮಗೆ.
ಇಳಿಯೋಣ ಇಳಿಯೋಣ.
ಇಲ್ಲೇ ಬನ್ನಿ, ಖಾಲಿ ಇದೆ. ಹೋಗ್ತೀಯಾ? ಸೀಟ್ ಇದೆ, ನೀನು ಆರಾಮಾಗಿ ಕುತ್ಕೊಂಬಿಡಿ ಇಲ್ಲೇನೆ.
ನೋಡಿ, ನಾನು ಹೆಂಗೋ ಸೀಟ್ ಹಿಡ್ಕೊಂಡ್ಬಿಟ್ಟಿದ್ದೀನಿ. ಅದೇ ಈಗ ನೋಡಿ ಇವರು ಹರಸಾಹಸ ಹಿಂದೆ ಇರೋದೆಲ್ಲ ಅಪ್ಪಚ್ಚಿ ಆಗೋಗ್ಬಿಡ್ತು. ಅಲ್ಲಿ ಇರ್ಲಿಲ್ವಾ? ಇದು ಸಿಗ್ಲೇ ಇಲ್ವಾ? ಮತ್ತೆ ಹೋಗ್ಬಿಟ್ರಿ ಹುಡ್ಕೊಂಬರ್ತೀನಿ ಅಂತ.
ಫುಲ್ ಆಗ್ಬಿಟ್ಟಿದೆ ಅಲ್ಲಿ. ನೋಡೋಣ ಅಂತ ಹೋದೆ, ಸಿಗ್ಲಿಲ್ಲ, ಫುಲ್ ಆಗ್ಬಿಟ್ಟಿದೆ.
ಆಗ್ಲಿಲ್ಲ, ಟೈಮು ಟ್ರೈನಿಗೆ ಕರೆಕ್ಟಾಗಿ ಸಿಗ್ಲಿಲ್ಲ. ಟ್ರೈನಿಗೆ ಕರೆಕ್ಟಾಗಿ ಅಂತೀನಿ, ಟ್ರೈನ್ ಕರೆಕ್ಟ್ ಟೈಮಿಗೆ ಸಿಗ್ಲಿಲ್ಲ, ಅದಕ್ಕೆ ಈ ಪರಿಸ್ಥಿತಿ.
ಟ್ರೈನು ಕರೆಕ್ಟಾಗಿ ನಮಗೆ ಸಿಗ್ಲಿಲ್ಲ. ಅವ್ರೊಂದು ಪಪ್ಸು ನಾವೊಂದು ಪಪ್ಸ್ ತಗೊಂಡು ತಿಂತಾ ಇದೀವಿ ಈಗ. ನೋಡಿ ನಮ್ಮ ಹುಡುಗ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಆಯ್ ಮಾಡೋಗ್ಲಿ.
ಇವಾಗ ಚರ್ಮುರಿ, ಇಲ್ಲಿ ಬಜ್ಜಿ ಇದೆ, ಆಮೇಲೆ ಬಿಂದು ಇದೆ.
ಬಿಂದು ಜೀರಾ ಇದೆ ಅನ್ನಪ್ಪ, ಬಿಂದು ಇದೆ ಅಂದ್ರೆ
ಸಾರಿ, ಬಿಂದು ಅಲ್ಲ, ಬಿಂದು ಜೀರಾ ಜ್ಯೂಸು. ಬಿಂದು ಎಲ್ಲ ಕರ್ಕೊಂಬಂದಿಲ್ಲ, ನಾವಿಬ್ಬರೇ ಬಂದಿರೋದು. ಮಂಕಂಡಿದ್ರೆ ಮೈಸೂರು ಪಾಕ್ ತಿನ್ನು, ಮೈಸೂರು ಪಾಕ್ ತಿನ್ನು ಅಂತ ಹಿಂಸೆ ಕೊಟ್ಟು ನೋಡ್ರಿ ಇಲ್ಲಿ.
ಎನರ್ಜಿ ಬರುತ್ತೆ, ಸ್ವೀಟ್ ತಿಂದ್ರೆ ಎನರ್ಜಿ ಬರುತ್ತೆ.
ಮಂಕಣಕ್ಕೆ ಬಿಡಲ್ಲ, ಸ್ವೀಟ್ ತಿನ್ನೋ ಎನರ್ಜಿ ಬರುತ್ತೆ, ಅವ ಮಂಕಣಂತೆ ಅಂತಿದ್ದಾರೆ. ತಗೊಂಬಂದಿರೋ ಸ್ನ್ಯಾಕ್ಸಲ್ಲಿ ಫೈನಲ್ ಆಗಿ ಇದೊಂದಿತ್ತು, ಈಗ ಇದು ಖಾಲಿ. ಇನ್ನೊಂದು ಮುಕ್ಕಾಲು ಗಂಟೆ ಆದರೆ ನಮ್ಮ ಸ್ಟಾಪು ಬರುತ್ತೆ, ನಾವು ಖಾಲಿ. ಆಮೇಲೆ ಹೆಂಗ ನಮ್ಮ ಅದೃಷ್ಟ, ನಾವು ಕಡೂರು ಹತ್ತಿದ ತಕ್ಷಣ ಇದೊಂದು ಸೀಟ್ ಅಷ್ಟೇ ಖಾಲಿ ಇದ್ದಿದ್ದು.
ಹೌದು,
ಫುಲ್ಲು ಬೋಗಿಲಿ ಇದೊಂದೇ ಸೀಟ್ ಖಾಲಿ.
ಎಂಟರ್ ಬೋಗಿ ನೋಡಿ ಎಷ್ಟು ಫುಲ್ ಆಗ್ಬಿಟ್ಟಿದೆ.
ಅಜ ಬಾಯ್, ಫೈನಲಿ ರಿಟರ್ನ್ ನಾವು ಬೆಂಗಳೂರು ಕಡೆಗೆ ಬಂದಿದ್ದೀವಿ. ಜನ ನೋಡಿ ಇಲ್ಲಿ, ಜನ ಸಾಗರ.
ನಮ್ದು ಕಂಟ್ರಿ ದೇಶ.
ನಾವಿಬ್ರು ಇಲ್ಲಿ ಬರ್ತಾ ಇದ್ರೆ ನಮ್ಮ ವೈಫು ಮತ್ತೆ ಭರತ್ ಅವ್ರ ವೈಫು ಇಬ್ರು ಅಲ್ಲಿದ್ದಾರೆ. ಏನ್ ಟೈಮಿಂಗ್ಸ್ ಮೇಂಟೈನ್ ಮಾಡಿದಾರೆ ನೋಡ್ರಿ ಇವರಿಬ್ರು. ಆ ನಾವಿಬ್ರು ಹೊರಗೆ ಬಂದ್ರೆ ಇಲ್ಲಿ ಇಬ್ರು ಹೊರಗಿದ್ದೀರಾ.
ನಾನು ಅವ್ರು ಬರ್ತಾರೆ ಅಂತ ಗೊತ್ತಿದ್ರೆ ಬರ್ತಾನೆ ಇರ್ಲಿಲ್ಲ. ಬಾ ಬೇಗ.
ಕಾಣಿಸ್ತಾ ಇಲ್ಲ, ಕತ್ಲಾಗಿದ್ದೀರಲ್ಲ. Ma'am bye ma'am. ಹಾ ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ನಾನು.
ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ನಮ್ಮ ವೈಫು ಗಾಡಿ ಓಡಿಸ್ತಿದ್ದಾರೆ.